ಮುಂದಿನ ಸನ್ಮಾನ ಕಾರ್ಯಕ್ರಮ ಶಿಲ್ಪಿ ಶ್ರೀ Prashanth Acharya ಇವರಿಗೆ. ಇವರು ಸನ್ಮಾನ ಪೀಠಕ್ಕೆ ಆಗಮಿಸಬೇಕು ಅಂತ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ. ಇವರ ಸನ್ಮಾನ ಪತ್ರವನ್ನು ಮಾಜಿ ಆಡಳಿತ ಮುಕ್ತೇಸರಂತ ಸುಧಾಕರ್ Acharya ವಾಚಿಸಬೇಕು ಅಂತ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಕಾಳಿಕಾಂಬೆಯೇ ನಮಃ. ಓಂ ನಮೋ ವಿಶ್ವಕರ್ಮಣೆ. ನೆಕ್ಲಾಜೆ ಶ್ರೀ ಕಾಳಿಕಾಂಬ ದೇವಸ್ಥಾನ karkala ಶ್ರೀ ಕ್ಷೇತ್ರದ ಶ್ರೀ ಮನ್ಮಹಾರಥೋತ್ಸವದ ಸಂದರ್ಭದಲ್ಲಿ ಪರಮಪೂಜ್ಯ ಜಗದ್ಗುರು ಅನಂತಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮೀಜಿಯವರ ಆಶೀರ್ವಾದಗಳೊಂದಿಗೆ ಶಿಲ್ಪಿ ಪ್ರಶ Prashanth Acharya ಇವರಿಗೆ ಸಮರ್ಪಿಸಿದ ಸನ್ಮಾನ ಪತ್ರ. karkala ದ ಮೀಯಾರಿನ ನಾರಾಯಣಾಚಾರ್ಯ ಮತ್ತು ಶಾಂತ Acharya ದಂಪತಿಗಳ ಪುತ್ರನಾಗಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಜನಿಸಿ ಪ್ರಾಥಮಿಕ ಶಿಕ್ಷಣವನ್ನು ರಾಂಪುರ ಹಿರಿಯ ಪ್ರಾಥಮಿಕ ಶಾಲೆ ಬೋರ್ಕಟ್ಟೆಯಲ್ಲಿ ಪಡೆದ ನಂತರ ಕೆನರಾ ಬ್ಯಾಂಕ್ ಸಿ ಇ ಕಾಮತ್ ಸಂಸ್ಥೆಯಲ್ಲಿ ವೃತ್ತಿ ಶಿಕ್ಷಣದ ತರಬೇತಿಯನ್ನು ಪಡೆದಿರುತ್ತೀರಿ. ನಂತರದ ದಿನಗಳಲ್ಲಿ ಜಿಲ್ಲೆಯ ಹೆಸರಾಂತ ಶಿಲ್ಪಿಗಳ ಜೊತೆಗೆ ಸಹಾಯಕನಾಗಿ ಕಾರ್ಯನಿರ್ವಹಿಸಿ ಎರಡು ಸಾವಿರದ ಹತ್ತರಿಂದ ತಮ್ಮದೇ ಆದ ಸ್ವಂತ ತಂಡವನ್ನು ರಚಿಸಿ ಅನೇಕ ದೇವಸ್ಥಾನಗಳ ಶಿಲ್ಪಿಗಳಾಗಿ ಹೆಸರನ್ನು ಗಳಿಸಿರುತ್ತೀರಿ. ತಮ್ಮ ಗರಡಿಯಲ್ಲಿ ಮೂಡಿಬಂದ ಸೂರ್ಯನಾರಾಯಣ ದೇವಸ್ಥಾನ ನಾರಾವಿ, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಕಾಶಿಪಟ್ನ, ಧೂಮಾವತಿ ದೇವಸ್ಥಾನ ಪಡ್ರೆ, ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕುಂಜಾರುಗಿರಿ, ವೀರಭದ್ರ ದೇವಸ್ಥಾನ ಸಿದ್ದಕಟ್ಟೆ, ಮಾರಿಯಮ್ಮ ದೇವಸ್ಥಾನ ಶಿರ್ತಾಡಿ, ಹೊನ್ನಮ್ಮ ದೇವಸ್ಥಾನ ಸಿದ್ದಾಪುರ, ಶ್ರೀ ಮಹಾಗಣಪತಿ ದೇವಸ್ಥಾನ ಹಟ್ಟಿಕುದುರು, ಕೇಪ್ಲಾಜೆ ಮಾರಿಗುಡಿ ಕಾಂತಾವರ, ಶ್ರೀ ಮಾರಿಯಮ್ಮ ದೇವಸ್ಥಾನ karkala, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಮೀಯಾರು, ಪ್ರಸ್ತುತ ತಮ್ಮ ಕಾರ್ಯದಲ್ಲಿ ಕಾರ್ಯಾಗಾರದಲ್ಲಿ ಪ್ರಗತಿಯಲ್ಲಿರುವ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಕವತ್ತಾರು ಹಾಲಾಡಿ, ಬೀದಿ ಮಹಾಲಿಂಗೇಶ್ವರ ದೇವಸ್ಥಾನ ಬೈಲೂರು ಮತ್ತು ವೀರಭದ್ರ ದೇವಸ್ಥಾನ ಮುಂಬಯಿಯ ಕೆತ್ತನೆ ಕೆಲಸಗಳು ತಮ್ಮ ಕೌಶಲ್ಯಕ್ಕೆ ಸಾಕ್ಷಿಯಾಗಿವೆ. ಶ್ರೀಮತಿ ಸುನೀತರನ್ನು ವಿವಾಹವಾಗಿ ಮಕ್ಕಳಾದ ಪರಿಣಿತ್ ಮತ್ತು ಪನ್ವಿತ್ನೊಂದಿಗೆ karkala ದ ಮಿಯ್ಯಾರಿನ ಬೋರ್ಕಟ್ಟೆಯ ಸಮೀಪ ಇರುವ ಹಂಕಟ್ಟಿ ಬೆಟ್ಟುವಿನಲ್ಲಿ ನೆಲೆಸಿರುತ್ತೀರಿ. ಕಾಷ್ಟಶಿಲ್ಪದ ವೃತ್ತಿ ಜೀವನದಲ್ಲಿ ತಮ್ಮ ಸಾಧನೆಯನ್ನು ಗುರುತಿಸಿ ಶ್ರೀ ಕ್ಷೇತ್ರದ ಶ್ರೀ ಮನ್ಮಹಾರಥೋತ್ಸವದ ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿ ಸಮಸ್ತ ಭಕ್ತವೃಂದದವರೊಡಗೂಡಿ ನೀಡುತ್ತಿರುವ ಸನ್ಮಾನ ಪತ್ರ ಪರಮಪೂಜ್ಯ ಜಗದ್ಗುರು ಅನಂತಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮೀಜಿಯವರ ಆಶೀರ್ವಾದಗಳೊಂದಿಗೆ ಸಮಾಜದಲ್ಲಿ ಉತ್ತಮ ಜೀವನವನ್ನು ನಡೆಸುವುದರೊಂದಿಗೆ ಉಜ್ವಲ ಭವಿಷ್ಯವನ್ನು ಕರುಣಿಸುವ ಯೋಗ ಭಾಗ್ಯವನ್ನು ಜಗನ್ಮಾತೆ ಶ್ರೀ ಕಾಳಿಕಾಂಬೆಯು ಮತ್ತು ಶ್ರೀ ವಿಶ್ವಕರ್ಮ ಪರಬ್ರಹ್ಮನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇವೆ.
ಆಡಳಿತ ಮುಕ್ತೇಸರರು ಶ್ರೀ ಪಿ ರಾಮಚಂದ್ರಾಚಾರ್ಯ ಅತ್ತೂರು, ಜತೆ ಮುಕ್ತೇಸರರು ಪಿ ರವಿ Acharya ಪೆರ್ವಾಜೆ, ಜತೆ ಮುಕ್ತೇಸರರು ಸುರೇಶ್ Acharya ನಿಟ್ಟೆ. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಶ್ರೀ ಕಾಳಿಕಾಂಬ ಭಜನಾ ಸೇವಾ ಸಮಿತಿ karkala, ಶ್ರೀ ವಿಶ್ವಕರ್ಮ ಮಹಿಳಾ ಮಂಡಳಿ karkala, ಸಲಹಾ ಸಮಿತಿಯ ಸದಸ್ಯರು ಹಾಗೂ ಐವತ್ತೆರಡು ಗ್ರಾಮ ಕೂಡುವಳಿಕೆಯ ಸರ್ವ ಸದಸ್ಯರು. Neklaje Shri Kalikamba Developmental Trust registered Karkala.